ಎಷ್ಟ್ ದಿನ ಅಂತ ಹಿಂಗೆ love ಮಾಡ್ಕೊಂಡಿರೋ, ಬೇಗ ಮದ್ವೆ ಆಗೋ.
ಏ, ನಿಮ್ಮ ಮನೇಲಿ ಒಪ್ಕೊಬಿಟ್ರೆ ಈ ವರ್ಷನೇ ಮದ್ವೆ ಆಗದೆ.
ಹಂಗಾರೆ ನಾ ಈ ವರ್ಷ ನಮ್ಮ ಮನೇಲಿ ಒಪ್ಪಿಸ್ತೀನಿ ಬಿಡು.
ಹಾ ಸರಿ. ಎಕ್ಸ್ಕ್ಯೂಸ್ ಮೀ, ನಿಮ್ಮ ಹೆಸರು?
ಚೈತನ್ಯ ಅಂತ.
ನಿಮ್ಗೆ love ಇಷ್ಟನಾ ಮದ್ವೆ ಇಷ್ಟನಾ?
love ಇಷ್ಟ.
ನಿಮ್ಮ ಹೆಸರು?
ಕುಳ್ಳಿ ಅಂತ.
ನಿಮ್ಗೆ love ಇಷ್ಟನಾ ಮದ್ವೆ ಇಷ್ಟನಾ?
ನಂಗೆ ಮದ್ವೆ ಇಷ್ಟ.
ಹಾ, ಸ್ವಲ್ಪ ಇಡ್ಕಿ.
ಅಂತೂ ಇಂತೂ ನಮ್ಮ ಮಟ್ಟಿ ಮಾನ ಮರ್ಯಾದೆ ಕಳೆದ್ಬಿಟ್ಟ ಅಲ್ವಾ ನೀನು?
ಅಣ್ಣ, ನಾನು ನಿಮ್ಗೆ ಎಷ್ಟು ಸಲ ಹೇಳಿಲ್ಲ, ನಾನೊಂದು ಹುಡುಗನ ಇಷ್ಟಪಡ್ತಾವನೆ, ಅವನ್ಗೆ ಮದುವೆ ಮಾಡಿಸಿ ಅಂತ. ಅದನ್ನ ತಲೆಗೆ ಹಾಕಲ್ದೇನೆ ನೀವು ಬೇರೆ ಹುಡುಗನ್ ನೋಡ್ತಿದ್ರಿ. ಅದಕ್ಕೆ ಅವನ್ನ ಬುಟ್ಟಿರಕ್ಕಾಗ್ಲಿಲ್ಲ, ನಾನೇ ಮದುವೆ ಮಾಡ್ಕೊ ಬಂದು.
ನಿನ್ ಮದ್ವೆದಾಗಿಂದ ಬರೀ ಇದೇ ಆಗೋಯ್ತು ನನ್ಗ. ನಿನ್ ಮದ್ವೆನಾಗ ಬರ್ದಾಗಿತ್ತು ನಾನು.
ನಂಗೂ ನಿನ್ ಜೊತೆ ಕಾಡಿ ಆಡಿ ಸಾಕಾಬಿಟ್ಟದ, ನಂಗೆ ಡಿವೋರ್ಸ್ ಕೊಡು, ನಾನು ನಮ್ಮ ಅಪ್ಪ ಮನ್ಗೋಯ್ತೀನಿ.
ಏಯ್ ಹೋಗು.
ರೀ, ನಾವಿಬ್ರು ಯಾವಾಗ್ಲೂ ಹೀಗೆ ಇರೋಣ ಸಾಯೋವರ್ಗು.
ಹಾ. ಚಿನ್ನ, ನೀನ್ ಒಬ್ಬಳನ್ನೇ ಬಿಟ್ಟು ಸತ್ತೋಗ್ಬಿಟ್ರೆ ಅವಾಗ ಏನ್ ಮಾಡ್ತೀಯ?
ರೀ, ನೀವೇನಾದ್ರೂ ನನ್ನ ಒಬ್ಬಳನ್ನೇ ಬಿಟ್ಟು ಸತ್ತೋಗ್ಬಿಟ್ರೆ ನನ್ ಕೆಲ ಒಬ್ಳೇ ಇರಕ್ ಆಗಲ್ಲ.
ಅವಾಗ ನೀನು ಸತ್ತೋಯ್ತೀಯಾ?
ನಾನ್ಯಾಕ್ ಸಾಯ್ಲಿ, ಇನ್ನೊಬ್ಬನೇ ಅವನಾರ ನೋಡ್ಕತ್ನಿ.
ಸಂಗಾತಿ ನೀನು ದೂರಾದ ಮೇಲೆ ಬದುಕೆಲ್ಲ ಬರಿದಾಗಿದೆ. ನನ್ನಿಂದ ನೀನು ಬೇರಾದ ಮೇಲೆ ನೆನಪೊಂದು.
ಕುಳ್ಳಿ, ನೀನಂದ್ರೆ ನಂಗೆ ತುಂಬಾ ಇಷ್ಟ. I love you.
ನಿನ್ ಪ್ರೀತಿನ ನಾನು ಒಪ್ಕೋತೀನಿ, ಆದ್ರೆ ನನ್ನ ಮಧ್ಯೆ ಎಲ್ಲೂ ಕೈ ಬಿಡಲ್ಲ ತಾನೆ?
ನನ್ನ ನಂಬ್ದವ್ರನ್ನ ನಾನು ಸಾಯೋವರೆಗೂ ಕೈ ಬಿಡಲ್ಲ.
ರಾಣಿ ನಿನ್ನ ಕೈ ಹಿಡಿದು ನಾಳೆಗಳ ಸೃಷ್ಟಿಸುವೆ.
ಸರ್, ರೂಮ್ ಓಕೆನಾ?
ಹಾ ಸರ್, ಓಕೆ.
ಟಿವಿ, ಫ್ಯಾನು, ನೀರು ಎಲ್ಲ ಬರ್ತಾ ಇದೆಯಾ?
ಎಲ್ಲ ಬರ್ತಾ ಇದೆ ಸರ್.
ಸರ್, ನಿಮ್ಗೆ ಏನೇ ಬೇಕಿದ್ರೆ ಕೇಳಿ, ಕಳಿಸ್ಕೊಡ್ತೀನಿ.
Okay sir, thank you.
Low, ಎಷ್ಟೊತ್ತು ಮಾತಾಡೋದು, ಬೇಗ ಬಾಗ್ಲಾಕು.
ವಾಯ್ಸ್ ಎಲ್ಲ ಕೇಳಂಗಿಲ್ಲಲ್ಲ.
ಹಲೋ, ಹೇಳು ಚಿನ್ನು.
ಕುಳ್ಳಿ, ಎಲ್ಲಿದೆಯಾ?
ಮನೇಲಿದ್ದೀನಿ.
ವಿಡಿಯೋ ಕಾಲ್ ಮಾಡು.
ಕೆಲಸ ಮಾಡ್ತಿದ್ದೀನಿ, ಆಗಲ್ಲ.
ಯಾಕ ಡೌಟು ಅವಳೇ ಇರ್ಬೇಕು. ಕುಳ್ಳಿ, ಇದೇ ನೀ ಮಾಡ್ತಾರ ಕೆಲ್ಸ?
ನೋವ ತುಂಬಿರೋ ಮನಸ್ಸಿನ ರೋದನೆ ನೀ ಅನುಭವಿಸುವೆ.
ಅನುಭವಿಸುವೆ.
ಲೋ ಶಿಷ್ಯ, ಏನ್ ಹೇಳ್ಬೇಕು ಒಂದು ಗೊತ್ತೈತೆ ಇಲ್ವಲ್ಲ.
ಅದೇ ವಿಷ್ಣುವರ್ಧನ ಫಿಲಂ ಡೈಲಾಗ್ ಇಲ್ವಾ, ಅದ್ನೇ ಹೊಡೀರಿ.
ಅಯ್ಯ, ಯಾವನ್ಲೇ ಅರ್ಧ ಗಿರ ದುಡ್ಡು ಕೊಟ್ಬಿಟ್ಟೈತ್ರಮ್ಮ.
ಅಯ್ಯೋ ಸ್ವಾಮಿಗಳೇ, ಅರ್ಧೋಗಿರೋ ದುಡ್ಡು ಒಂದೇ ಅಲ್ಲ, ನಮ್ ಭಾವ ಜೊತೆ ಎಲ್ಲ ಅರ್ಧ ಊರ್ ಬಾಗ್ಲಾಗದ. ನೀವು ಒಳ್ಳೆ ಮನ್ಮತ ಚಂದ್ರ ಇಂದ್ರ ಅನ್ಕೊಂಡ್.
ನಿನ್ನ ಎಡೊಳಗ ಬದುಕಿರ್ಗಿಂತ ಸತ್ತೋಯ್ತೀನಿ ಕಮ್ಮಿ. ನಿನ್ನ ಹೆಸರು ಬರ್ಬಿಟ್ಟೆ ಸಾಯ್ತೀನಿ, ಮನೆಯೊಳಗೆ ಸಾಯ್ತೀನಿ.
ರೀ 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 ಬ್ಯಾಡ ಕಣ್ರಿ, ರೀ ಸಾಯ್ಬೇಡಿ ಕಣ್ರಿ. ರೀ ನಿಮ್ ಕೈ ಮುಗಿತ್ನಿ, ನಿಮ್ ಕಾಲಿಗೆ ಬೀಳ್ತೀನಿ ಕಣ್ರಿ, ಸಾಯ್ಬೇಡಿ.
ಅಯ್ಯೋ, ಇಂಥ ಒಳ್ಳೆ ಮನ್ಸನಿಗೆ ಇಷ್ಟು ಜಲ್ದಿ ಸಾಂಬಾರ್ ಬರ್ದಾಯ್ತು. ಆ ದೇವ್ರಗ ನಿನ್ಬಿಟ್ರೆ ಯಾರು ಕಾಣಿಸ್ಲಿಲ್ವಾ?
ಯಾವ ದೇವ್ರ ಏನತಕ್ಕ, ಆ ದೇವ್ರು ಅನ್ನೋ ಇದ್ದಿದ್ರ ನನ್ ಗಂಡನ್ ಕರ್ಕತಿದ್ನ. ಆ ಬ್ರಾಹ್ಮಣ್ ಬೈಕ್ ಮಣ್ಣಾಕ, ಆ ಬ್ರಾಹ್ಮಣ್ ಪಟ್ನ ಹಾಳಾಗ. ದೇವ್ರುಗಳೆಲ್ಲ ಇದ್ದಿದ್ರೆ ನನ್ ಗಂಡನ್ಗಿಂತ ತಾವ್ ಬರ್ತಿತ್ತ.
ಹೆಂಗೋಯ್ತಾವ ಸೂಲು.
ಹುಚ್ಚ ಉಯ್ತಿದ್ನ, ಹುಚ್ಚದಲ್ಲೇ ಸೋಲುಂಟಾಗದ. ಅಯ್ಯೋ ರೀ, ನೀವು ಹುಚ್ಚ ಉಯ್ದೆ ಇದ್ದಿದ್ರೆ ಆಗೋದು ಕಣ್ರಿ.
ಎದ್ದಳಪ್ಪ, ಎದ್ದಳು.
ಅಯ್ಯೋ ರೀ, ನೀವು ಹುಚ್ಚ ಉಯ್ದೆ ಇದ್ದಿದ್ರೆ ಆಗೋದು ಕಣ್ರಿ.
ಎದ್ದಳಪ್ಪ, ಎದ್ದಳು, ಎದ್ದಳಪ್ಪ. ಅಯ್ಯೋ.